ಸರ್, ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘದ ಒತ್ತಾಯದು ಮತ್ತು ಮನವಿ ಕೂಡ. ಯಾಕಂತಂದ್ರೆ ಇವತ್ತು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಮೈಕ್ರೋ ಫೈನಾನ್ಸ್ ಇವತ್ತು ಆಂಧ್ರ ಪ್ರದೇಶದಿಂದ ಮತ್ತು ತಮಿಳುನಾಡಿನಿಂದ ಬಂದಿರತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಇವತ್ತು ತೀವ್ರವಾಗಿ ಬೆಳೀತಾ ಇದೆ. ಅದೇ ರೀತಿ ಆ, ಈ ಮ, ವಾರದ ಬಡ್ಡಿಗಾಗಿ ತಗೊಳ್ಳುವಂಥ ಕೊಡುವಂಥ ಒಂದು ಕೆಲಸ ಕೂಡ ಜಾಸ್ತಿ ಆಗ್ತಾ ಇದೆ. ಮೂರನೇದಾಗಿ ಇವತ್ತು ಸರ್ಕಾರದ ಮಾನ್ಯತೆ ಇಲ್ದಿರ ಚೀಟಿಗಳನ್ನು ನಡೆಸಿ ಇವತ್ತು ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮತ್ತೆ ಅವರನ್ನ ದಿವಾಲಿಕೋರನ್ನಾಗಿ ಮಾಡುವಂತ ಕೆಲಸ ಇವತ್ತು ಈ ಮೂರು ಕಡೆಯಿಂದ ನಡೀತಾ ಇದೆ ಸರ್. ಮೈಕ್ರೋ ಫೈನಾ ಫೈನಾನ್ಸು, ಎರಡನೇದು ಈ ವಾರದ ಮತ್ತೆ ಡೈಲಿ ಕಲೆಕ್ಷನ್ ಕೊಡುವಂಥವ್ರದ್ದು, ಮೂರನೇದು ಈ ಚೀಟಿ ದಂಧೆಕೋರದ್ದು. ಈ ಮೂರು ಜನ ಸೇರಿ ಇವತ್ತು ಇಡೀ ತಾಲೂಕಿನ ಸಾಮಾನ್ಯ ಜನರನ್ನ ಪೀಡಿಸುವಂತ ಮತ್ತೆ ಅವರನ್ನ ಹೀನಾಯವಾಗಿ ಅವಮಾನ ಮಾಡಿ ಇವತ್ತು ಆತ್ಮಹತ್ಯೆಗೆ ತಳ್ಳುವಂತ ಒಂದು ಕೆಲಸ ಈ ಮೂರು ಕಡೆಯಿಂದ ನಡೀತಾ ಇದೆ. ಇದನ್ನ ಈ ಕೂಡಲೇ ಪೊಲೀಸ್ ಇಲಾಖೆ, ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ತಂಡಗಳನ್ನು ಮಾಡಿ ಈ ತರದ ದಂಧೆಕೋರರು ಯಾರಿದ್ದಾರೆ ಅವ್ರ ಮೇಲೆ ಕಣ್ಣಾವಳಿ ವಹಿಸಿ ಅವರನ್ನ ತಡೆಯುವಂತ ಒಂದು ಕೆಲಸ ಮಾಡಬೇಕು. ಹಾಗೆ ತಾಲೂಕಿನ ದಂಡಾಧಿಕಾರಿಗಳು ಕೂಡ ಎಲ್ಲೆಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳಿದಾವೆ ಅವರನ್ನ ಬ್ಯಾನ್ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕ ಸರ್ಕಾರ ಕೂಡ ಇವರಿಗೆ ಒಂದು ಆ, ಮಾಹಿತಿಯನ್ನ ಕೊಟ್ಟಿದೆ. ಯಾವುದೇ ರೀತಿಯಲ್ಲಿ ಮಹಿಳೆಯರನ್ನ ವಿಶೇಷವಾಗಿ ಪೀಡಿಸಬಾರದು, ಅವ್ರ ಮನೆಗೆ ಹೋಗಿ ಅವರನ್ನ ಗಲಾಟೆ ಮಾಡಬಾರ್ದು, ದೌರ್ಜನ್ಯ ಮಾಡಬಾರ್ದು. ಯಾವುದೇ ರೈತನಾಗ್ಲಿ, ಕೂಲಿಕಾರನಾಗ್ಲಿ ಅಥವಾ ಕಾರ್ಮಿಕರಾಗ್ಲಿ ಅವ್ರ ಮೇಲೆ ಆ, ಅವಮಾನ ಮಾಡುವಂತ ಒಂದು ಕೆಲಸ ಮಾಡಬಾರ್ದು ಅಂತೇಳಿ ಸರ್ಕಾರದ ಗೈಡ್ಲೈನ್ಸ್ ಕೂಡ ಮೊನ್ನೆ ಆಗಿದೆ. ಇದನ್ನು ಕೂಡ ಲೆಕ್ಕಕ್ಕಿಲ್ದಿರ ಇವತ್ತು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಜನರನ್ನ ಪೀಡಿಸುವಂಥದ್ದು ಮತ್ತೆ ಅವರನ್ನು ಅವಮಾನ ಮಾಡುವಂಥದ್ದು, ಅವರು ಇವತ್ತು ದಿಕ್ಕು ತಪ್ಪದಿರೋ ಆತ್ಮಹತ್ಯೆಗೆ ಹೋಗುವಂತ ಕೆಲಸಗಳು ನಡೀತಾ ಇದ್ದಾವೆ. ಈ ಕೂಡಲೇ ಇವರನ್ನ ತಡಿಬೇಕು ಪೊಲೀಸ್ ಇಲಾಖೆ ಮತ್ತು ತಾಲೂಕಿನ ದಂಡಾಧಿಕಾರಿಗಳು ಅಂತ ಹೇಳ್ತಾ ಇದ್ದೀನಿ. ಬರೀ ಶ್ರೀನಿವಾಸಪುರ ತಾಲೂಕು ಮಾತ್ರ ಅಲ್ಲ ಸರ್, ನಗರ ಮತ್ತು ಗ್ರಾಮೀಣ ಪ್ರದೇಶ ಒಳಗೊಂಡಂಗೆ ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಈ ಕೆಲಸ ನಡೀತಾ ಇದೆ. ದ- ಕಣ್ಣು ಮುಚ್ಚಿಕೊಂಡು ಇವತ್ತು ಜಿಲ್ಲಾ ಆಡಳಿತ ವರ್ಗ ಕೂಡ ನಿದ್ದೆ ಮಾಡ್ತಾ ಇದೆ. ಹಾಗಾಗಿ ಈ ತಾಲೂಕಿನ ಆಡಳಿತ ವರ್ಗಕ್ಕೂ ಮತ್ತು ಜಿಲ್ಲಾ ಆಡಳಿತ ವರ್ಗಕ್ಕೂ, ವಿಶೇಷವಾಗಿ ಪೊಲೀಸ್ ಇಲಾಖೆಗೂ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಇವರನ್ನ ತಡೆಯಬೇಕು. ವಾರದ ಫೈನಾನ್ಸಿಗೆ ಅಂತ ಹೇಳಿ ಕೊಡ್ತಾರೆ ಸರ್, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅನ್ನ ವಾರ ವಾರ ಕೂಡ ಕಲೆಕ್ಷನ್ ಮಾಡ್ತಾರೆ. ಇದರಿಂದ ಅವರು ಭಾರಿ ದಿವಾಳಿ ಆಗ್ತಾ ಇದ್ದಾರೆ ಸರ್. ಆಮೇಲೆ ಈ ಚೀಟಿಗಳು ಅನಧಿಕೃತವಾಗಿ ಏನ್ ನಡೆಸ್ತಾ ಇದ್ದಾರೆ ಇವರು, ಆ ಚೀಟಿ ಹಾಕಿರುವಂತ ಜನರಿಂದ ಆ, ಇದು ಬ್ಯಾಂಕಿನ ಚೆಕ್ಕುಗಳನ್ನ ತಗೊಂಡು ಅವರನ್ನ ಒಂದು ದಿವಸ ಎರಡು ದಿವಸ ಲೇಟ್ ಆಯ್ತು ಅಂತರೂ ಕೂಡ ಕೋರ್ಟ್ಗೆ ಅಳಿಸುವಂತ ಕೆಲಸ ಇವತ್ತು ನಡೀತಾ ಇದೆ. ಇವುಗಳೆಲ್ಲವನ್ನು ಕೂಡ ಕಡಿವಾಣ ಹಾಕಿ ಜ- ಸಾಮಾನ್ಯ ಜನರನ್ನ, ಕಡುಬಡವರನ್ನ ಉಳಿಸಬೇಕು. ಇದಕ್ಕೆ ಮುಂದಾಗಬೇಕು ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ ವರ್ಗ, ಕೋಲಾರ ಜಿಲ್ಲಾ ಆಡಳಿತ ವರ್ಗ ಇದಕ್ಕೆ ಮುಂದಾಗಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಇಲ್ಲದ ಪಕ್ಷದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಇಡೀ ಜಿಲ್ಲೆಯಾದ್ಯಂತ ಒಂದು ಉಗ್ರವಾದಂತ ಒಂದು ಹೋರಾಟಕ್ಕೆ ನಾವು ಇಳಿಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀವಿ ಸರ್.